ಹಾಯ್ ಫ್ರೆಂಡ್ಸ್, ಅದೃಷ್ಟ ಇದ್ದರೆ ಏನು ಬೇಕಾದರೂ ಕೂಡ ಆಗಬಹುದು. ಹೌದು, ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ಹೇಳ ಹೊರಟಿರೋದು ಒಂದು ಸಿಂಪಲ್ ಐದು ರೂಪಾಯಿ ನೋಟಿನ ಬಗ್ಗೆ. ಹೌದು, ಈ ಒಂದು ಐದು ರೂಪಾಯಿ ನೋಟು ನಿಮ್ಮನ್ನು ಲಕ್ಷಾಧೀಶರನ್ನಾಗಿ ಮಾಡಬಹುದು. ಅರೆ, ಇದೇನಿದು ಕೇವಲ ಐದು ರೂಪಾಯಿಯಿಂದ ಲಕ್ಷಾಧೀಶ ಆಗೋದು ಹೇಗೆ ಎಂಬುದನ್ನು ನಾವು ನಿಮಗೆ ಇಡೀ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಣ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತದೆ. ಅದರಲ್ಲೂ ವಿಶೇಷವಾಗಿ ಕೇವಲ ಒಂದು ಐದು ರೂಪಾಯಿಯಿಂದ ಇಪ್ಪತ್ತೊಂದು ಲಕ್ಷ ಸಂಪಾದನೆ ಮಾಡೋದು ಹೇಗೆ ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಇಂಟ್ರೆಸ್ಟಿಂಗ್ನಲ್ಲಿ ಇರ್ತಾರೆ. ಈ ಒಂದು ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಯಾರು ತಾನೇ ಮುಂದೆ ಬರಲ್ಲ ಹೇಳಿ, ಎಲ್ಲರೂ ಕೂಡ ಬಂದೇ ಬರ್ತಾರೆ. ಹೌದು, ಅಷ್ಟಕ್ಕೂ ಯಾವ ರೀತಿ ನೋಟನ್ನು ಹೇಗೆ ಸಂಪಾದನೆ ಮಾಡಬೇಕೆಂಬುದನ್ನು ನಾವು ನಿಮಗೆ ಹೇಳ್ತೀವಿ. ಹೌದು, ಈ ಒಂದು ಐದು ರು ನೋಟಿನಲ್ಲಿ ವಿಶೇಷವಾಗಿ ಕಾಣಿಸಿಕೊಳ್ಳುವುದಕ್ಕೆ ಒಂದು ಕಾರಣ ಇದೆ ಅನ್ನೋದು ನಾವು ನಿಮಗೆ ತಿಳಿಸಿಕೊಡುವಂತಹ ವಿಷಯ ಆಗಿದೆ. ಹೌದು, ಇದರಲ್ಲಿ ಇರುವಂತಹ ಸೀರಿಯಲ್ ನಂಬರು ನಿಮಗೆ ತುಂಬಾ ಪ್ರಮುಖವಾಗಿ ಕಾಣುತ್ತೆ. ಒಂದು ವೇಳೆ ಈ ಒಂದು ಐದು ರೂಪಾಯಿ ನೋಟ್ನಲ್ಲಿ ಇಸ್ಲಾಂ ಧರ್ಮದ ನಂಬರಾದ ಏಳ್ನೂರ ಎಂಬತ್ತಾರು ಈ ಒಂದು ಸೀರಿಯಲ್ ನಂಬರ್ ಇದ್ದರೆ ಖಂಡಿತವಾಗಿ ನೀವು ಇದನ್ನು ಬಳಸಿಕೊಂಡು ಲಕ್ಷಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡಬಹುದು. ಮತ್ತು ಇವುಗಳನ್ನು ಹರಾಜು ಮಾಡೋದಕ್ಕೆ ಕೂಡ ಹರಾಜು ಪ್ರಕ್ರಿಯೆ ಕೂಡ ನಡೆಯುತ್ತದೆ. ಇದರ ಜೊತೆಗೆ ನಿಮ್ಮ ನೋಟಿನ ಸೀರಿಯಲ್ ನಂಬರ್ ಒಂದು ಎರಡು ಮೂರು ನಾಲ್ಕು ಐದು ಆರು ಇದ್ರೂ ಕೂಡ ಒಳ್ಳೆ ರೀತಿಯಲ್ಲಿ ನೀವು ಹಣವನ್ನು ಗಳಿಕೆ ಮಾಡಬಹುದು. ಇದರ ಜೊತೆಗೆ ಐದು ರೂಪಾಯಿ ನೋಟಿನಲ್ಲಿ ಟ್ರ್ಯಾಕ್ಟರ್ನಲ್ಲಿರುವಂತಹ ರೈತರ ಫೋಟೋ ಕೂಡ ಇರಲೇಬೇಕು. ಮತ್ತಿನ್ನೊಂದು ಕಂಡೀಷನ್ಸ್ ಏನಂದರೆ ನೋಟು ಕೂಡ ಉತ್ತಮ ಕಂಡೀಷನ್ನಲ್ಲಿ ಇರಬೇಕು. ಇವುಗಳನ್ನು ಹರಾಜು ಮಾಡೋದಕ್ಕಂತಲೇ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ವೆಬ್ಸೈಟ್ಗಳಲ್ಲಿ ನೀವು ಇಂಟರ್ನೆಟ್ನಲ್ಲಿ ಹುಡುಕಿ ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ನಿಮ್ಮಲ್ಲಿ ಇರುವಂತಹ ನೋಟ್ಗಳನ್ನು ಪೋಸ್ಟ್ ಮಾಡೋದರ ಮೂಲಕ ಈಗ ನೀವು ವಿಶ್ವದಾದ್ಯಂತ ನಡೆಯುತ್ತಿರುವ ಪ್ರೋಸೆಸ್ ಆಗಿದೆ. ಇದರಲ್ಲಿ ಅನಧಿಕೃತ ಎಂಬು ಎಂಬುದು ಏನೂ ಇಲ್ಲ. ಇಲ್ಲಿ ನಡೆಯುತ್ತಿರುವ ಕೆಲಸ ಅನ್ನೋದು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ನೀವು ನಿಮ್ಮ ಹತ್ರ ಇರುವಂಥ ನೋಟ್ಗಳನ್ನು ಬಳಸಿಕೊಂಡು ಇದನ್ನು ಅಪ್ಲೋಡ್ ಮಾಡೋದರ ಮೂಲಕ ನೀವು ಹಣವನ್ನು ಸಂಪಾದನೆ ಮಾಡಬಹುದು. ಇದರ ಬಗ್ಗೆ ನಿಮಗೆ ತುಂಬ ಮಾಹಿತಿ ಬೇಕಂದರೆ ನೀವು ವೆಬ್ಸೈಟ್ನಲ್ಲಿ ಹುಡುಕಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ನಿಮ್ಮ ನಿಮ್ಮ ಬಳಿ ಇರುವಂತಹ ನೋಟ್ಗಳನ್ನು ಅಪ್ಲೋಡ್ ಮಾಡೋದು ಮುಖ್ಯವಾಗಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching.